Hi friends, welcome to Money Energy 369. ನಾನು ನಿಮ್ಮ ಪ್ರೀತಿಯ Chandanashree. Thank you all my subscribers. ನನ್ನ ಪ್ರೀತಿಯ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ನನ್ನ ತುಂಬ ಹೃದಯದ ಕೃತಜ್ಞತೆಗಳನ್ನ ತಿಳಿಸ್ತಾ ಇದ್ದೀನಿ. Thank you, thank you, thank you. I am sorry, please forgive me. Thank you, I love you. Friends, ನೀವು ಪ್ರಸ್ತುತ ಹೊಂದಿರುವ ದುಡ್ಡಿನಿಂದ, ಅಂದರೆ ಅಟ್ ಪ್ರೆಸೆಂಟ್ ನಿಮ್ಮ ಹತ್ತಿರ ಎಷ್ಟು ದುಡ್ಡಿದೆಯೋ ಆ ದುಡ್ಡಿನಿಂದ ನೀವು ಸಂತೋಷವನ್ನು ಪಡೆಯುತ್ತಿದ್ದೀರಾ, ಸಂತೋಷವಾಗಿದ್ದೀರಾ ಅಂತ ಕೇಳ್ತಾ ಇದ್ದೀನಿ. ಹೌದು ಅನ್ನೋದಾದರೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ, ಇಲ್ಲ ಅಂದ್ರೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ, ಯಾಕೆ ಅಂತಲೂ ತಿಳಿಸ್ಕೊಡಿ. ನೀವು ಈಗ ನಿಮ್ಮ ಆರ್ಥಿಕ ಪರಿಸ್ಥಿತಿಯಿಂದ ಸಂತೋಷವಾಗಿದ್ದೀರಾ? Are you happy with your financial freedom? ಈ ರೀತಿ ಯಾವಾಗಾದರೂ ಕ್ವಶನ್ ಹಾಕ್ಕೊಂಡಿದ್ದೀರಾ ನಿಮ್ಗೆ ನೀವೇ? ಇಲ್ಲವಲ್ಲ, ಒಮ್ಮೆ ಹಾಕ್ಕೊಂಡು ನೋಡಿ, ಆವಾಗ ನಿಮಗೆ ಅರ್ಥ ಆಗತ್ತೆ ನೀವು ಯಾವ ಸ್ಥಿತಿಯಲ್ಲಿದ್ದೀರಾ, ಯಾವ ಒಂದು ಸ್ಟೇಟಸ್ ಆಫ್ ಮನಿಯಲ್ಲಿ ನಿಮ್ಮ ಮೈಂಡ್ಸೆಟ್ ಇದೆ, ಎಲ್ಲವನ್ನೂ ನೀವು ಏನಂತೀರಾ, ನೀವು ಎವ್ಯಾಲ್ಯೂಯೇಷನ್ ಮಾಡ್ಬೋದು. ನೀವು ಹಣದ ಬಗ್ಗೆ ಯೋಚಿಸಿದಾಗ ನಿಮ್ಮ ಒಂದು ಆಶೀರ್ವಾದ ಮತ್ತು ಜೀವನದ ಬಗ್ಗೆ ಚೈತನ್ಯವನ್ನು ಅನುಭವಿಸುತ್ತಿದ್ದೀರಾ ಇಲ್ವಾ? ಅಥವಾ ನೀವು ಹಣದ ಬಗ್ಗೆ ಯೋಚಿಸಿದಾಗ ನೀವು ನಿರಾಶೆಗೊಳ್ಳುತ್ತಿದ್ದೀರಾ? Do you feel blessed and energized looking at your money? ನಿಮ್ಮ ಹತ್ರ ಇರುವ ದುಡ್ಡು ಸಂಪತ್ತಾಗಲಿ, ಅದನ್ನು ನೋಡಿದಾಗ ನೀವು ಹ್ಯಾಪಿಯಾಗಿ ಅಥವಾ ಖುಷಿಯಾಗಿ ಎನರ್ಜೆಟಿಕ್ ಆಗಿ ಫೀಲ್ ಆಗ್ತಾ ಇದ್ದೀರಾ? ಅಥವಾ ತುಂಬ ದುಃಖವಾಗಿ ಫ್ರಸ್ಟ್ರೇಟೆಡ್ ಆಗಿ ಫೀಲ್ ಆಗ್ತಾ ಇದ್ದೀರಾ? ಯಾವ ರೀತಿ ಫೀಲ್ ಆಗ್ತಾ ಇದ್ದೀರಾ ತಿಳ್ಕೊಳ್ಳಿ, ನಿಮ್ಮನ್ನು ನೀವೇ ಕ್ವಶನ್ ಮಾಡ್ಕೊಳ್ಳಿ. ಅಥವಾ ದುಡ್ಡಿನ ಜೊತೆ ನಿಮ್ಮ ಪ್ರೆಸೆಂಟ್ ಬಾಂಧವ್ಯ ಹೇಗಿದೆ? How is your relationship with your money? ನಾನು ನಿಮಗೊಂದು ಹೇಳ್ತೀನಿ ಫ್ರೆಂಡ್ಸ್, ನೀವು ಎಷ್ಟು ದುಡ್ಡನ್ನು ಹೊಂದಿದ್ದೀರಾ ಅಥವಾ ಎಷ್ಟು ಸಂಪಾದನೆ ಮಾಡಿದ್ದೀರಾ ಎಂಬುದು ಮುಖ್ಯ ಅಲ್ಲ ಇಲ್ಲಿ. ಮುಖ್ಯ ಅಲ್ಲ ಅಂದರೆ ನೀವು ಬೇರೆ ಥರ ತಿಳ್ಕೊಬೇಡಿ. ಈ ಟಾಪಿಕ್ ಬಗ್ಗೆ ಮಾತಾಡೋವಾಗ ನಾನು ಹೇಳ್ತಾ ಇರೋದು ಇದು. ದುಡ್ಡಿನ ಬಗ್ಗೆ ನಿಮಗೆ ನಿಮ್ಮ ಭಾವನೆಗಳಿದೆಯಲ್ಲ, ರಿಲೇಷನ್ ಬಾಂಡ್ ಇದೆಯಲ್ಲ, ಅದೇ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಸಂಪತ್ತನ್ನು ನಿರ್ಧಾರ ಮಾಡುತ್ತೆ ಈ ಒಂದು ಬಾಂಡಿಂಗ್ಗೆ, ಭಾವನೆಗಳೇ ಮುಖ್ಯ. ನೀವು ದುಡ್ಡಿನ ಬಗ್ಗೆ ಆರೋಗ್ಯಕರ ಮನೋಭಾವವನ್ನು ಹೊಂದಿಲ್ಲದಿದ್ದರೆ, ನೀವು ದುಡ್ಡಿನ ಬಗ್ಗೆ ನಕಾರಾತ್ಮಕವಾಗಿ ಭಾವಿಸಿದ್ದರೆ, ಮೀನ್ಸ್ ನೆಗೆಟಿವ್ ಆಗಿ ಫೀಲಿಂಗ್ಸ್ ಇದ್ದಲ್ಲಿ, ದುಡ್ಡಿನ ಜೊತೆ ನಿಮಗೆ ಒಳ್ಳೆ ರಿಲೇಷನ್ ಇಲ್ಲ ಅಂತ ಅರ್ಥ. ನಿಮ್ಮ ಬ್ಯಾಂಕ್ನಲ್ಲಿರುವ ದುಡ್ಡಿನ ಜೊತೆ ಬಾಂಧವ್ಯ ಇಲ್ದಿರೋವಾಗ ಆ ದುಡ್ಡು ಬೆಳೆಯೋದಿಲ್ಲ. ನಿಮ್ಮ ಬಿಸ್ನೆಸ್ಸಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಎಷ್ಟು ದುಡ್ಡು ಮಾಡಿದ್ದೀರೋ ಅದು ಗ್ರೋತ್ ಅನ್ನೋದಾಗೋದಿಲ್ಲ. ಅದಕ್ಕೆ ತಾನೇ ನಾವು ಎಷ್ಟೊಂದು ನ್ಯೂಸ್ಗಳಲ್ಲಿ ಅಥವಾ ನ್ಯೂಸ್ ಪೇಪರ್ಗಳಲ್ಲಿ ನೀವು ನೋಡಿರ್ತೀರಲ್ವ, ಸಡನ್ನಾಗಿ ಒಂದು ಕಂಪ್ನಿ ಕ್ಲೋಸ್ ಆಗೋಯ್ತು, ಸಡನ್ನಾಗಿ ಡೌನ್ಫಾಲ್ ಆಗೋದ್ರು, ಲಾಸ್ ಆಯಿತು ಅಂತ ಕ್ಲೋಸ್ ಮಾಡಿಬಿಡ್ತಾರೆ. ಈ ರೀತಿ ಎಷ್ಟೋ ನಾವು ಕೇಳ್ತಾ ಇರ್ತೀರಲ್ಲ. ಸೊ ಹುಷಾರಾಗಿರಿ ಫ್ರೆಂಡ್ಸ್, ಎಷ್ಟೇ ನಿಮ್ಮ ಹತ್ರ ದುಡ್ಡಿದ್ರೂ ನೀವು ಯಾವಾಗ ಮನಿ ಜೊತೆ bonding, good relation, positive relation ಇರಲ್ವೋ ಆಗ 110% ಹೇಳ್ತಾ ಇದ್ದೀನಿ, ನೀವು ನಷ್ಟಗಳನ್ನೇ ಎದುರಿಸ್ತೀರಾ. So what is your relationship with your money is very important, because money is energy. ಎಷ್ಟೋ ಬಾರಿ ನಾವು ನೋಡ್ತಾ ಇರ್ತೀವಲ್ಲ, ಕೇಳ್ತಾ ಇರ್ತೀವಲ್ಲ, ಅದೆಲ್ಲ ನೀವು ರೀಕಾಲ್ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ. ಸೊ ಮನಿ ಜೊತೆ ಅಂದರೆ ದುಡ್ಡಿನ ಜೊತೆ ಬಾಂಧವ್ಯ ಇಲ್ಲ ಅಂದರೆ ನಮ್ಮ ಜೀವನದಲ್ಲಿ ಗ್ರೋತ್ ಅನ್ನೋದು ಇರೋದಿಲ್ಲ. ನೀವು ಅನ್ಬೋದು, ಇಲ್ಲ ಮೇಡಮ್ ತುಂಬ ಜನ ಒಳ್ಳೆ ಹೈ ಲೆವೆಲ್ಗೆ ಹೋಗಿದ್ದಾರೆ, ಚೆನ್ನಾಗಿದ್ದಾರೆ, ಹಂಗಿದ್ದಾರೆ, ಹಿಂಗೆ. ಅವ್ರಿಗೆ ಬಾಂಡಿಂಗ್ ಹೇಗಿದೆಯೋ, ದುಡ್ಡಿನ ಬಗ್ಗೆ ಅವ್ರಿಗೆ ಪಾಸಿಟಿವ್ ಅಭಿಪ್ರಾಯಗಳಿದೆ, ಅದಕ್ಕೆ ಅವ್ರು ಹೋಗ್ತಿದ್ದಾರೆ. ಇಲ್ದಿರೋರು ನೋಡಿ ಡೌನ್ಫಾಲ್ ಆಗ್ತಾ ಇದ್ದಾರೆ. ರೀಸನ್ಸ್ ಏನು ಅಂದರೆ definitely this is the reason ಅಂತ ನಾನು ಓಪನ್ ಆಗಿ ನಿಮಗೆ ಹೇಳ್ತಾ ಇದ್ದೀನಿ. ಸೊ ನಿಮ್ಮ ಸಂಬಂಧ ದುಡ್ಡಿನ ಜೊತೆ ಹೇಗಿದೆ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ನೀವು ಕಮೆಂಟ್ ಮಾಡಿ my dear friends. ಆಗ ನಿಮಗೆ ಅರ್ಥ ಆಗುತ್ತೆ. ನೀವು ಇವೆಲ್ಲ ನಾನು ಇವಾಗ ಏನೇನು ವಿಡಿಯೋಸಲ್ಲಿ ಕೊಡ್ತಾ ಇದ್ದೀನೋ ಅದೆಲ್ಲ ಆತ್ಮ ಅವಲೋಕನ ಆಗಲಿ ಅಂತ ನಿಮಗೆ ಹೇಳ್ತಾ ಇರೋದು. ಇದನ್ನು ನಾವು ಓಪನ್ನಾಗಿ ಕ್ಲಾಸಸ್ಸಲ್ಲಿ ಹೇಳ್ತಾ ಇರ್ತೀವಿ, ಇದು ವಿಡಿಯೋಸಲ್ಲೇ ನಿಮಗೆ ನಾನು ಕ್ಲಿಯರಾಗಿ ಓಪನ್ ಸಬ್ಜೆಕ್ಟ್ನ ಇವಾಗ ಕೊಡ್ತಾ ಇದ್ದೀನಿ, ಕರ್ನಾಟಕ ಜನತೆಗಾಗಿ ಕೊಡ್ತಾ ಇದ್ದೀನಿ, ನಿಮ್ಮ ಒಳಿತಿಗಾಗಿ, ನಿಮ್ಮ ಒಂದು ಗ್ರೋತ್ ಸಕ್ಸಸ್ಗಾಗಿ ಇವೆಲ್ಲ ಓಪನ್ನಾಗಿ ಹೇಳ್ತಾ ಇದ್ದೀನಿ. ಈ ರೀತಿ ನೀವು ಯಾವಾಗ ನಿಮಗೆ ನೀವೇ ಪ್ರಶ್ನೆ ಹಾಕ್ಕೊಂಡು ದುಡ್ಡಿನ ಬಗ್ಗೆ ಯಾವ ಒಂದು ಮೈಂಡ್ಸೆಟ್ ಇದೆ, ಬಾಂಡಿಂಗ್ ಹೇಗಿದೆ, ರಿಲೇಷನ್ ಹೇಗಿದೆ, ಆಲೋಚನೆಗಳು ಹೇಗಿದೆ, ನಿಮ್ಮ ಒಂದು ಪೂರ್ವಿಕರಿಂದ ಯಾವ ಒಂದು ಏನಂತೀವಿ ಮನಿ ಬ್ಲಾಕೇಜಸ್ನ ನೀವು ಹೊತ್ತು ತಂದಿದ್ದೀರಾ, ಇವೆಲ್ಲವೂ ನಿಮಗೆ ಮೈಂಡ್ಸೆಟ್ಟಲ್ಲಿ, ಸಬ್ಕಾನ್ಷಿಯಸ್ ಮೈಂಡಲ್ಲಿ ರೀಪ್ರೋಗ್ರಾಮ್ ಆಗಿರುತ್ತೆ. ಅದನ್ನೇ ನಾವು ಮನಿ ಬ್ಲಾಕೇಜಸ್ ಅಂತ ಕೇಳ್ತೀವಿ. ಸೊ ಆ ಮನಿ ಬ್ಲಾಕೇಜಸ್ ಎಲ್ಲ ಕ್ಲಿಯರ್ ಆಗಬೇಕು ಅಂದರೆ ಈ ರೀತಿ ನೀವು ಮನಿ ಬಗ್ಗೆ ಥಿಂಕ್ ಮಾಡಬೇಕು, ಪ್ರಶ್ನೆ ಹಾಕ್ಕೋಬೇಕು, ಆ ಪ್ರಶ್ನೆಗೆ ಉತ್ತರ ಸಹ ಕೊಡ್ಕೋಬೇಕು. ನೀವು ಹೇಗಿದೆ, ನಿಮ್ಮ ಪ್ರಶ್ನೆ ಏನು, ನಿಮ್ಮ ಬಾಂಡಿಂಗ್ ಏನು, ನಿಮ್ಮ ಒಂದು ಮೆಮೊರೀಸ್ ಏನು, ಯಾವ ರೀತಿ ಡೀಪಾಗಿ ಬಿಲೀಫ್ ಸಿಸ್ಟಮ್ ಇದೆ ಅಂತ ಒಂದು ಕಡೆ ಬರೆದು ಅದನ್ನು ನೀವು ಪಾಸಿಟಿವ್ಗೆ ಜೀವನದಲ್ಲಿ ಬದಲಾವಣೆ ಮಾಡಿದಾಗ ನಿಮಗೆ 1000 ಅಲ್ಲ 2000% ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಮನಿ ಅನ್ನೋದು ಅದ್ಭುತ ರೀತಿಯಲ್ಲಿ ಮನಿ ಅನ್ನೋದು ನಿಮಗೆ ಇನ್ಫ್ಲೋ ಆಗುತ್ತೆ, ನದಿ ಪ್ರವಾಹವಾಗಿ ದುಡ್ಡು ನಿಮಗೆ ಹರಿದು ಬರುತ್ತೆ. ಸೊ ಈ ವಿಡಿಯೋ ಇಷ್ಟ ಆದರೆ ಕೆಳಗಡೆ ಕಮೆಂಟ್ ಸೆಕ್ಷನಿಗೆ ತಿಳಿಸ್ಕೊಡಿ. ದಯವಿಟ್ಟು ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ, ಎಲ್ಲರ ಜೊತೆ ಶೇರ್ ಮಾಡಿ. Thank you, love you all, bye.